ನಮಸ್ಕಾರ ಎಲ್ಲರಿಗೂ, Kalike ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅತ್ಯಂತ ಹಗುರವಾದ ಲೋಹ Beryllium ಬಗ್ಗೆ ತಿಳಿದುಕೊಳ್ಳೋಣ. Beryllium ಬಿಳಿ ಬೂದು ಬಣ್ಣದ ಲೋಹವಾಗಿದ್ದು Be ಚಿಹ್ನೆ ಮತ್ತು ಪರಮಾಣು ಸಂಖ್ಯೆ 4 ಹೊಂದಿದೆ. ಇದು ಭೂಮಿಯ ಹೊರಪದರದಲ್ಲಿ ತುಲನಾತ್ಮಕವಾಗಿ ಅಪರೂಪದ ಅಂಶವಾಗಿದ್ದು ಪ್ರತಿ ಮಿಲಿಯನ್ಗೆ ಸುಮಾರು 2ರಿಂದ 6 ಭಾಗಗಳಲ್ಲಿ ಕಂಡುಬರುತ್ತದೆ. Beryllium ಅನ್ನು ಆಲ್ಕಲೈನ್ ಅರ್ತ್ metal ಎಂದು ವರ್ಗೀಕರಿಸಲಾಗಿದೆ. ಇದು ಅಲ್ಯೂಮಿನಿಯಂಗಿಂತ ಹಗುರವಾಗಿರುತ್ತದೆ, ಆದರೆ ಉಕ್ಕಿಗಿಂತ ಗಟ್ಟಿಯಾಗಿರುತ್ತದೆ. ಇದು ಹೆಚ್ಚಿನ ಕರಗುವ ಬಿಂದು, ಅತ್ಯುತ್ತಮ ಉಷ್ಣ ವಾಹಕತೆ ಮತ್ತು ಕಾಂತೀಯವಲ್ಲದ ಗುಣವನ್ನು ಹೊಂದಿದೆ. Beryllium ಹಗುರವಾದ ಲೋಹವಾಗಿದ್ದು ಕೋಣೆಯ ಉಷ್ಣಾಂಶದಲ್ಲಿ ಸುಲಭವಾಗಿ ಒಡೆಯುತ್ತದೆ. ಇದು ಅತಿ ಹೆಚ್ಚು ಅಂದರೆ 1287 ಡಿಗ್ರಿ ಸೆಲ್ಸಿಯಸ್ ಅಥವಾ 2349 ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶದಲ್ಲಿ ಕರಗುತ್ತದೆ ಮತ್ತು ಹಗುರವಾದ ಲೋಹಗಳಲ್ಲಿ ಒಂದಾಗಿದೆ. ಇದರ ಸಾಂದ್ರತೆಯು ಅಲ್ಯೂಮಿನಿಯಂನ ಸಾಂದ್ರತೆಯ ಮೂರನೇ ಒಂದು ಭಾಗದಷ್ಟಾಗಿದೆ. Beryllium ಅನ್ನೋ ಹೆಸರು ಇದನ್ನು ಮೊದಲು ಪ್ರತ್ಯೇಕಿಸಲಾದ ಸೆಮಿ ಪ್ರೀಶಿಯಸ್ ಖನಿಜವಾದ ಬೆರಿಲ್ನಿಂದಾಗಿ ಬಂದಿದೆ. Beryllium ಮತ್ತು ಅದರ ಸಂಯುಕ್ತಗಳು ಹೆಚ್ಚು ವಿಷಕಾರಿಯಾಗಿದೆ. Beryllium ಧೂಳು ಅಥವಾ ಹೊಗೆಯನ್ನು ದೀರ್ಘಕಾಲ ಉಸಿರಾಡುವುದರಿಂದ Beryllium ಕಾಯಿಲೆ ಎಂಬ ಗಂಭೀರ ಶ್ವಾಸಕೋಶದ ಕಾಯಿಲೆಗೆ ಕಾರಣವಾಗಬಹುದು. ಬೆರಿಲಿಯಂನ ವಿಷದಿಂದಾಗಿ ಇದನ್ನು ನಿರ್ವಹಿಸುವಾಗ ಎಚ್ಚರಿಕೆಯ ಸುರಕ್ಷತಾ ಕ್ರಮಗಳು ಮತ್ತು ಮುನ್ನೆಚ್ಚರಿಕೆಗಳು ಅಗತ್ಯವಾಗಿದೆ. ಇದರ ಪ್ರಮುಖ ಬಳಕೆಗಳೆಂದರೆ ಇದರ ಹಗುರ ಮತ್ತು ಗಟ್ಟಿಯಾದ ಗುಣಗಳಿಂದ ಇದನ್ನು ಏರೋಸ್ಪೇಸ್ ಮತ್ತು ರಕ್ಷಣಾ ವಲಯಗಳಲ್ಲಿ ಉಪಗ್ರಹಗಳು, ಕ್ಷಿಪಣಿ ಮಾರ್ಗದರ್ಶನ ವ್ಯವಸ್ಥೆಗಳು ಮತ್ತು ವಿಮಾನ ತಯಾರಿಕೆಗಳಲ್ಲಿ ಬಳಸಲಾಗುತ್ತದೆ. ಪರಮಾಣು ಉದ್ಯಮದಲ್ಲಿ Beryllium ಅನ್ನು ಪರಮಾಣು ರಿಯಾಕ್ಟರ್ಗಳಲ್ಲಿ ನ್ಯೂಟ್ರಾನ್ ಪ್ರತಿಫಲಕ ಮತ್ತು ನಿಯಂತ್ರಕ ಆಗಿ ಬಳಸಲಾಗುತ್ತದೆ. ಇದು ನ್ಯೂಟ್ರಾನ್ಗಳ ವೇಗವನ್ನು ಕುಗ್ಗಿಸುವುದರಿಂದ ಮತ್ತು ಅವನ್ನು ಮತ್ತೆ ರಿಯಾಕ್ಟರ್ನ ಮೌಲಿಕ ಭಾಗಕ್ಕೆ ಪ್ರತಿಫಲಿಸುವುದರಿಂದ ಪರಮಾಣು ಪ್ರತಿಕ್ರಿಯೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ.
ಎಕ್ಸ್‌ರೇಗಳು Beryllium ಮೂಲಕ ಹಾದುಹೋಗುವುದರಿಂದ ಇದನ್ನು ಎಕ್ಸ್‌ರೇ ಉಪಕರಣಗಳಲ್ಲಿ ವಿಂಡೋಸ್ಗಳು ಮತ್ತು ಇತರೆ ಘಟಕಗಳಾಗಿ ಬಳಸಲಾಗುತ್ತದೆ. ಬೆರಿಲಿಯಂನ ಉತ್ತಮ ಶಾಖ ವಾಹಕತೆ ಮತ್ತು ಕಡಿಮೆ ವಿದ್ಯುತ್ ವಾಹಕತೆಯ ಗುಣದಿಂದಾಗಿ ಇದನ್ನು ಕೆಲವು ಎಲೆಕ್ಟ್ರಾನಿಕ್ ಘಟಕಗಳಲ್ಲಿ, ವಿಶೇಷವಾಗಿ ಕನೆಕ್ಟರ್ಗಳು ಮತ್ತು ಸ್ವಿಚ್ಗಳಲ್ಲಿ ಬಳಸಲಾಗುತ್ತದೆ. ಬೆರಿಲಿಯಂನ ಕಠಿಣತೆ ಮತ್ತು ತಾಪ ವಾಹಕದ ಗುಣಗಳಿಂದಾಗಿ ಇದನ್ನು ಜೈರೋಸ್ಕೋಪ್ಗಳು ಮತ್ತು ಆಪ್ಟಿಕಲ್ ಉಪಕರಣಗಳಂತಹ ಸೂಕ್ಷ್ಮ ಸಾಧನಗಳಲ್ಲಿ ಉಪಯೋಗಿಸಲಾಗುತ್ತದೆ. Beryllium ಅನ್ನು ಸಾಮಾನ್ಯವಾಗಿ ತಾಮ್ರದಂತಹ ಇತರ ಲೋಹಗಳೊಂದಿಗೆ ಬೆರೆಸಿ ಅವುಗಳ ಗುಣವನ್ನು ಹೆಚ್ಚಿಸಲು ಬಳಸಲಾಗುತ್ತದೆ. Beryllium ಮತ್ತು ತಾಮ್ರದಿಂದ ಮಾಡಿದ ಮಿಶ್ರಲೋಹಗಳನ್ನು ಸ್ಟ್ರಿಂಗ್ಗಳು, ವಿದ್ಯುತ್ ಸಂಪರ್ಕಗಳು ಹಾಗೂ ಹೆಚ್ಚಿನ ದೃಢತೆ ಮತ್ತು ವಿದ್ಯುತ್ ವಾಹಕತ್ವದ ಅಗತ್ಯವಿರುವ ಇತರ ಅನ್ವಯಿಕೆಗಳಲ್ಲಿ ಬಳಸಲಾಗುತ್ತದೆ. ಬೆರಿಲಿಯಮ್ಮನ್ನು ಮುಖ್ಯವಾಗಿ ಬೆರಿಲ್ ಎಂಬ ಖನಿಜದಿಂದ ಪಡೆಯಲಾಗುತ್ತದೆ. ಇದಕ್ಕಾಗಿ ಬೆರಿಲ್ ಖನಿಜವನ್ನು ಮೊದಲು ಪುಡಿ ಮಾಡಿಕೊಂಡು ನಂತರ ಹೆಚ್ಚಿನ ತಾಪಮಾನದಲ್ಲಿ ಬಿಸಿ ಮಾಡಲಾಗುತ್ತದೆ. Beryllium ಸಂಯುಕ್ತಗಳು ವಿಷಕಾರಿಯಾಗಿರುವುದರಿಂದ ಈ ಕ್ರಿಯೆಯು ಸಂಕೀರ್ಣವಾಗಿದ್ದು, ವಿಶೇಷವಾದ ತಂತ್ರಜ್ಞಾನ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳು ಅಗತ್ಯವಿರುತ್ತದೆ. ಹೆಚ್ಚು ಉಪಯುಕ್ತ ಗುಣಗಳನ್ನು ಹೊಂದಿದ್ದರೂ ಬೆರಿಲಿಯಂನ ವಿಷಕಾರಿ ಸ್ವಭಾವವು ಅದರ ನಿರ್ವಹಣೆ ಮತ್ತು ವಿಲೇವಾರಿಯಲ್ಲಿ ಗಂಭೀರ ಸವಾಲುಗಳನ್ನು ಉಂಟುಮಾಡುತ್ತದೆ. ಬೆರಿಲಿಯಂನೊಂದಿಗೆ ಕೆಲಸ ಮಾಡುವಾಗ ಅವರಿಗೆ ಆಗುವ ಅಪಾಯವನ್ನು ಹಾಗೂ ಅದರಲ್ಲಿರುವ ಆರೋಗ್ಯ ಹಾನಿಕಾರಕಗಳನ್ನು ಕಡಿಮೆಗೊಳಿಸಲು ಸರಿಯಾದ ಸುರಕ್ಷತಾ ಕ್ರಮಗಳು ಮತ್ತು ಮುನ್ನೆಚ್ಚರಿಕೆಗಳು ಅಗತ್ಯ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.